ನಾಡಿನ ಸಾಕ್ಷಿ ಪ್ರಜ್ಞೆಯಾಗಿದ್ದ ನಾ ಡಿಸೋಜ ಅವರ ನಿಧನ ಮನಸ್ಸಿಗೆ ನೋವುಂಟು ಮಾಡಿದೆ. ಕಳೆದ ಅರ್ಧ ಶತಮಾನಕ್ಕೂ ಹೆಚ್ಚು ಕಾಲದಿಂದ ಕನ್ನಡ ಸಾಹಿತ್ಯಕ್ಕೆ ಅತ್ಯಮೂಲ್ಯ ಕೊಡುಗೆಗಳನ್ನು ಕೊಟ್ಟ ಕುಂಜಾಲು ಕಣಿವೆ ಕೆಂಪು ಹೂವು, ದ್ವೀಪ, ಮುಳುಗಡೆ, ಕಾಡಿನ ಬೆಂಕಿ, ಹೀಗೆ ಅತ್ಯಮೂಲ್ಯ ಕೃತಿಗಳನ್ನು ಕೊಟ್ಟ ನಾ ಡಿಸೋಜ ಅವರು ಸಾಹಿತ್ಯ ಲೋಕದಲ್ಲಿ ಯಾವತ್ತೂ ಕೂಡ ಅಮರರಾಗಿರ್ತಾರೆ. ನಾ ಡಿಸೋಜ ಅವರನ್ನು ನಾವು ವಿಶೇಷವಾಗಿ ಯಾಕೆ ಗಮನಿಸಬೇಕು ಅಂದ್ರೆ, ಅಷ್ಟು ದೊಡ್ಡ ಲೇಖಕರಾದರು. ರಾಜ್ಯ ಸಾಹಿತ್ಯ ಅಕಾಡೆಮಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ, ಪಂಪ ಪ್ರಶಸ್ತಿ, ಈ ಥರದ ಹಲವಾರು ಮಾನ ಸಮ್ಮಾನಗಳನ್ನು ಪಡೆದ್ರು ಕೂಡ ಅವ್ರು ಯಾವತ್ತೂ ಶ್ರೇಷ್ಠತೆಯ ವ್ಯಸನದ ವ್ಯಕ್ತಿಯಾಗಿರಲಿಲ್ಲ. ಶ್ರೇಷ್ಠತೆಯ ವ್ಯಸನ ಯಾವತ್ತೂ ಅವರಿಗಿರಲಿಲ್ಲ. ಈ ಕಾರಣಕ್ಕಾಗಿ ನಾ ಡಿಸೋಜ ಅವರು ನಮಗೆ ತುಂಬಾ ಅಚ್ಚುಮೆಚ್ಚಿನವರು. ಅದೇ ಕಾಲಕ್ಕೆ ಕುವೆಂಪು ಅವರ ವಿಶ್ವಮಾನವ ಪರಿಕಲ್ಪನೆ ಏನಿದೆಯಲ್ಲ, ಅಂತಹ ಪರಿಕಲ್ಪನೆಗೆ ತುಂಬಾ ಸಮೀಪವಾಗಿದ್ದವರು ನಾ ಡಿಸೋಜ ಅವರು. ನಾ ಡಿಸೋಜ ಅವರಿಗೆ ಯಾವತ್ತು ಡಂಬಾಚಾರಗಳಾಗ್ಲಿ, ಅತಿ ಅಂತ ಏನ್ ಹೇಳ್ತೀವಿ ನಾವು, ಅತಿಯಾದ ಒಂದು ಲೋಲುಪತೆ ಅಂತೀವಲ್ಲ, ಈ ಸಮಾಜದ ಆಗು ಹೋಗುಗಳ ಬಗ್ಗೆ ಅಥವಾ ಆಸೆ ಆಮಿಷಗಳ ಬಗ್ಗೆ ಏನು ಲೋಲುಪತೆ ಅಂತೀವಲ್ಲ, ಅದು ಯಾವುದೂ ಅವ್ರಿಗಿರ್ಲಿಲ್ಲ. ಈ ಕಾರಣಕ್ಕಾಗಿಯೂ ಕೂಡ ನಾ ಡಿಸೋಜ ಅವರು ನಮಗೆ ತುಂಬಾ ಇಷ್ಟ. ಎಲ್ಲಕ್ಕಿಂತ ಮುಖ್ಯವಾಗಿ ಅವ್ರನ್ನ ಗಮನಿಸಬೇಕಾಗಿರೋದು ನಾವು ಜಾಗತೀಕರಣದ ಸವಾಲನ್ನ ಅವರು ಮೆಟ್ಟಿ ನಿಂತ ರೀತಿಯ ಬಗ್ಗೆ. ಅವರ ಬದುಕಿನ ಕ್ರಮವೇ ಜಾಗತೀಕರಣದ ವಿರುದ್ಧ ಹೇಗೆ ಸೆಣಸಬಹುದು ಅನ್ನೋದರ ಪ್ರತೀಕ ಆಗಿತ್ತು. ನಾವು ಬಾಲ್ಯದಲ್ಲಿ ಅವರನ್ನ ಒಂದು ಹೇಗೆ ಒಂದು ಪುಟ್ಟ ಹೆಂಚಿನ ಮನೆ ನೆಹರು ನಗರದಲ್ಲಿ ಅವರದು, ಆ ಪುಟ್ಟ ಹೆಂಚಿನ ಮನೆಯಲ್ಲಿದ್ದ ನಾ ಡಿಸೋಜ ಅವರು ತಮ್ಮ ಬದುಕಿನ ಅಂತಿಮ ಕ್ಷಣಗಳವರೆಗೂ ಅದೇ ಮನೆಯಲ್ಲಿದ್ದರು. ಇದು ಒಬ್ಬ ವ್ಯಕ್ತಿಗೆ ಹೇಗೆ ಸಾಧ್ಯ ಅನ್ನೋದನ್ನ ನಾವು ವಿಶೇಷವಾಗಿ ಗಮನಿಸಬೇಕು. ಜಾಗತೀಕರಣದ ಕಬಂಧ ಬಾಹುಗಳು ಹೇಗಿದೆ ಅನ್ನೋದು ಇವತ್ತು ಪ್ರತಿಯೊಬ್ಬ ವ್ಯಕ್ತಿಗೂ ಗೊತ್ತು. ನಮ್ಗಿದು ಬೇಕು, ಅದು ಬೇಕು, ದುಡ್ಡು ಬೇಕು, ಇನ್ನಷ್ಟು ಬೇಕು, ಇನ್ನಷ್ಟು ಬೇಕು, ಮಗದಷ್ಟು ಬೇಕು ಅನ್ನುವಂತಹ ಒಂದು ಕಾಲಘಟ್ಟ ಇದು. ಹೀಗಾಗಿ ಇದರ ಬಲೆಯಲ್ಲಿ ಸಿಲುಕಿದ ಮನುಷ್ಯ ಮನುಷ್ಯ ಸಂಬಂಧಗಳನ್ನ ನಾಶ ಮಾಡ್ತಿರೋದಷ್ಟೇ ಅಲ್ಲ, ತನ್ನ ನೆಮ್ಮದಿಯನ್ನು ಕಳ್ಕೊಳ್ತಾ ಇದ್ದಾನೆ. ಆದ್ರೆ ನಾ ಡಿಸೋಜ ಅವರು ತಮ್ಮ ಬದುಕಿನ ಇಷ್ಟು ಸುದೀರ್ಘ ಕಾಲ, 87-88 ವರ್ಷಗಳಷ್ಟು ಸುದೀರ್ಘ ಅವಧಿಯಲ್ಲಿ ಯಾವತ್ತೂ ಕೂಡ ಅಂತಹ ಸಮಸ್ಯೆಗಳಿಗೆ ಗುರಿಯಾಗಲಿಲ್ಲ. ಆಮೇಲೆ ಆ ಜಾಗತೀಕರಣದ ರಾಕ್ಷಸ ಇದಾನಲ್ಲ, ಅವನನ್ನ ಮೆಟ್ಟಿ ನಿಂತು ನೆಮ್ಮದಿಯಾಗಿ ಬದುಕಿದ್ರು. ಆಮೇಲೆ ಕನ್ನಡ ಸಾಹಿತ್ಯದಲ್ಲೂ ಅಮರರಾದರು. ನಾವು ಇವತ್ತು ಆದರ್ಶಗಳಿಗಾಗಿ ಬುದ್ಧ, ಗಾಂಧಿ, ಬಸವ ಅಂತ ಹೋಗ್ತಿರ್ತೀವಿ. ಆದ್ರೆ ಒಬ್ಬ ನಾ ಡಿಸೋಜ ಅವರನ್ನು ತಗೊಂಡು ನೋಡಿ ನೀವು, ಅಲ್ಲಿ ಒಬ್ಬ ಬುದ್ಧ, ಒಬ್ಬ ಗಾಂಧಿ, ಒಬ್ಬ ಬಸವ ಎಲ್ಲರೂ ಇದ್ರು. ಹೀಗಾಗಿ ನಾವು ಪ್ರೇರಣೆಗಳಿಗಾಗಿ ತುಂಬಾ ದೂರ ಹೋಗ್ಬೇಕಾಗಿಲ್ಲ. ನಮ್ಮ ಕಣ್ಣು ಮುಂದೆ ಇರುವಂತಹ ನಾ ಡಿಸೋಜ ಅವರಂತಹ ವ್ಯಕ್ತಿಗಳನ್ನು ನೋಡಬೇಕು. ಹೀಗಾಗಿಯೇ ನಾನು ಅವರ ಸಾಹಿತ್ಯದ ಬಗ್ಗೆ ಎಷ್ಟು ನನಗೆ ಒಲವಿದೆಯೋ ಅಷ್ಟೇ ಒಲವು ಅವರು ಈ ಜಾಗತೀಕರಣದ ವಿರುದ್ಧ ಹೋರಾಡಿದ ಅವರ ಬದುಕಿನ ಕ್ರಮದ ಬಗ್ಗೆನೂ ಇದೆ.
ನಾವು ಅವ್ರ ಬಗ್ಗೆ ಹೇಳ್ತಾ ಹೋದ್ರೆ ಬೇಕಾದಷ್ಟನ್ನು ಹೇಳ್ಬೋದು. ಅವ್ರ ಸಾಹಿತ್ಯದ ಬಗ್ಗೆ ಹೇಳ್ಬೋದು, ಅವ್ರ ಜೊತೆಗಿನ ಒಡನಾಟದ ಬಗ್ಗೆ ಹೇಳ್ಬೋದು. ಆದರೆ ಇವೆಲ್ಲದಕ್ಕಿಂತ ಮುಖ್ಯವಾಗಿ ಅವರು ಬದುಕಿಗೆ ಕೊಟ್ಟು ಹೋದ ಸಂದೇಶ ಏನು ಅನ್ನೋದು ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕು. ಅವರು ಲಕ್ಷಾಂತರ ಮಂದಿಗೆ ಬರೆಯೋ ಒಂದು ಪ್ರೇರಣೆ ಕೊಟ್ಟು ಹೋದರು. ಅಂದ್ರೆ ಬರೆಯೋಕ್ಕೆ ಒಬ್ಬ ಪೀಳಿಗೆಗೆ ಒಂದು ಶಕ್ತಿ ತುಂಬ ಹೋಗೋದಿದೆಯಲ್ಲ, ಅದು ಸಣ್ಣ ಕೆಲಸ ಅಲ್ಲ. ಅದೇ ರೀತಿ ಅಂತಹ ಪೀಳಿಗೆನೆ ಬದುಕಿನ ಕ್ರಮವನ್ನ ಹೇಗೆ ಇಟ್ಕೋಬೇಕು ಅನ್ನೋದಕ್ಕೂ ನಾ ಡಿಸೋಜ ಅವರ ಜಾಗತೀಕರಣದ ಬಗ್ಗೆ ಯಾಕೆ ಹೇಳಿದೆ ಅಂದ್ರೆ, ಜಾಗತೀಕರಣ ನಮ್ಮನ್ನ ಅಂತಹ ಒಂದು ಅನಿವಾರ್ಯ ಸನ್ನಿವೇಶದಲ್ಲಿ ಕೂರಿಸ್ಬಿಟ್ಟಿದೆ. ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ತನ್ನ ಬದುಕಿಗಾಗಿ, ತನ್ನ ಅನಿವಾರ್ಯತೆಗಾಗಿ ಅವನು ಹೋರಾಡ್ತಾ ಹೋರಾಡ್ತಾ ಆತನಿಗೆ ಮನುಷ್ಯ ಸಂಬಂಧಗಳ ಬಗ್ಗೆ ಅದನ್ನು ಹೇಗೆ ಮೇಂಟೈನ್ ಮಾಡಬೇಕು, ಅದನ್ನು ಹೇಗೆ ನಿರ್ವಹಿಸಬೇಕು ಅನ್ನೋ ವಿಷಯದಲ್ಲಿ ಆತನು ಗೊಂದಲದಲ್ಲಿದ್ದಾನೆ. ನಾನಿವತ್ತು ನಾ ಡಿಸೋಜ ಅವರ ಅಂತ್ಯ ಸಂಸ್ಕಾರ ಕಾರ್ಯದಲ್ಲಿ ತುಂಬ ಜನ ಬಂದಿಲ್ಲ ಅನ್ನೋದನ್ನು ವಿಶೇಷ ಲೋಪವಾಗಿ ಪರಿಗಣಿಸಲ್ಲ. ಯಾಕೆಂದ್ರೆ ಅದಕ್ಕೆ ಹೇಳಿದ್ದು ನಾನು, ಜಾಗತೀಕರಣ ಹೇಗೆ ಮಾಡಿದೆ ನಾವು ಮನುಷ್ಯನನ್ನ ಅನ್ನೋದನ್ನ. ಇದಕ್ಕೆ ನಾ ಡಿಸೋಜ ಅವರು ಉತ್ತರವಾಗಿದ್ದವರು. ಇವತ್ತು ಎಷ್ಟು ಜನ ಬರ್ತಾರೆ ಅನ್ನೋದಕ್ಕಿಂತ ಅವರೆಲ್ಲರಿಗೂ ಕೂಡ, ಅವರೆಲ್ಲರ ಹೃದಯದಲ್ಲೂ ಕೂಡ ನಾ ಡಿಸೋಜ ಅವರಿಗೆ ಒಂದು ವಿಶೇಷ ಸ್ಥಾನ ಇದೆ. ಅದನ್ನು ಯಾರೂ ಅಲ್ಗಳಿಯಲ್ಲ. ಹೀಗಾಗಿ ನಾನು ಅವ್ರು ಬರಬೇಕಿತ್ತು ಅನ್ನೋದು ನಮ್ಮ ಭಾವನೆ. ಆದರೂ ಕೂಡ ನಾ ಜಾಗತೀಕರಣದ ಬಗ್ಗೆ ಏನು ಹೇಳಿದ್ನಲ್ಲ, ಆ ಅಂಶನ ಗಮನದಲ್ಲಿಟ್ಕೊಂಡ ಅಂದ್ರೆ ಅವರೆಲ್ಲರೂ ಬರಕ್ ಆಗದೇ ಇರೋರೆಲ್ಲರೂ ಯಾವ ಸ್ಥಿತಿಯಲ್ಲಿದ್ದಾರೆ ಅನ್ನೋದರ ಒಂದು ಸೂಚಕ ಅದು. ಹೀಗಾಗಿ ಅದನ್ನು ಅಷ್ಟಕ್ಕೆ ಗಮನಿಸಿ ಆ ಲೋಪಗಳನ್ನು ಬಿಟ್ಟು ನಾ ಡಿಸೋಜ ಅವರ ಆತ್ಮಕ್ಕೆ ನಾವು ಶ್ರದ್ಧಾಂಜಲಿ ಕೋರೋಣ.
ದೇಹತ್ಯಾಗ ಮಾಡಿದ್ದಾರೆ. ಸದಾಕಾಲ ಅಜರಾಮರಾಗಿ ಎಲ್ಲರ ಮನಸ್ಸಿನಲ್ಲಿ ಇರ್ತಾರೆ ಎಂದು.
ಖಂಡಿತ ನಾ ಡಿಸೋಜ ಅವರು ಚಿರಕಾಲ ನಾಡಿನ ಹಲವು ಪೀಳಿಗೆಗಳ ಮಟ್ಟದಲ್ಲಿ ಅವರು ಉಳ್ಕೊಳ್ತಾರೆ. ಯಾಕೆ ಅಂದ್ರೆ ಈಗ ನನ್ನಂತಹ ಸಾಮಾನ್ಯನು ಕೂಡ ಅವರ ಸಾಹಿತ್ಯದಿಂದ ಪ್ರೇರೇಪಣೆಯಾಗಿ ಬೆಳೆದವನು. ಹೀಗಾಗಿ ಈಗ ನಾನು ಎಲ್ಲಿವರೆಗೂ ನಾನು ಬರಿತಿರ್ತೀನೋ ಅಲ್ಲಿವರೆಗೂ ಆ ನಾ ಡಿಸೋಜ ಅವರ ಪ್ರಭಾವ ಇದ್ದೇ ಇರುತ್ತೆ. ನನ್ನ ಮೇಲೆ ಹೇಗಿರುತ್ತೋ ಹಾಗೆ ನಾನು ಕೂಡ ಅವರು ನನಗೇನು ದಾಟಿಸಿದಾರಲ್ಲ ಅದನ್ನು ನಾನು ದಾಟಿಸ್ತಿರ್ತೀನಿ, ಮುಂದಿನ ಪೀಳಿಗೆಗೆ ದಾಟಿಸ್ತಿರ್ತೀನಿ. ಹೀಗಾಗಿ ನಾ ಡಿಸೋಜ ಅವರು ಚಿರಕಾಲ ಉಳಿತಾರೆ. ಅವ್ರು ಕೊಟ್ಟ ಪ್ರೇರಣೆಗಳಿಂದ ನನ್ನಂಥ ಲಕ್ಷಾಂತರ ಮಂದಿಗೆ ಅವರು ಪ್ರೇರಣೆ ಕೊಟ್ಟಿದ್ದಾರೆ, ಬರವಣಿಗೆ ಮೂಲಕ, ತಮ್ಮ ಬದುಕಿನ ಕ್ರಮದ ಮೂಲಕ ಪ್ರೇರಣೆ ಕೊಟ್ಟಿದ್ದಾರೆ. ಹೀಗಾಗಿ ಅವರು ನನ್ನಲ್ಲಿ ಹೇಗೆ ಉಳಿತಾರೋ ಹಾಗೆ ನನ್ನ ಮುಂದಿನ ಪೀಳಿಗೆಯಲ್ಲೂ ಉಳಿತಾರೆ. ಇದು ನಾ ಡಿಸೋಜ ಅವರ ಹೆಗ್ಗಳಿಕೆ ಅಂತ ನಾನು ಹೇಳ್ತೀನಿ. ಹೀಗಾಗಿ ನಾನು ಅವ್ರನ್ನ ವಿಶೇಷವಾಗಿ ಸ್ಮರಿಸ್ತೀನಿ, ಅವರ ಆತ್ಮಕ್ಕೆ ಶ್ರದ್ಧಾಂಜಲಿ ಸಲ್ಲಿಸ್ತೀನಿ.